ಇಷ್ಟು ದಿನ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತ ಯಾವಾಗಲೂ ಅಂಟಿಕೊಂಡೇ ಇರೋರು ಅಶ್ವಿನಿ ಮತ್ತು ಜಾನ್ವಿ ಅವರು. ಆದರೆ ಇವತ್ತು ಪರಸ್ಪರ ಕಿತ್ತಾಡಿದ್ದಾರೆ. ಹೌದು, ಅಶ್ವಿನಿ ಅವರು ಸರಿಯಾಗಿ ಜಾನ್ವಿಗೆ ಒಂದು ಟಾಸ್ಕ್ನಲ್ಲಿ ಕೆಳಗಡೆನೆ ಮಲಗಿಸ್ಬಿಟ್ಟಿದ್ದಾರೆ. ಟಾಸ್ಕ್ ಅಷ್ಟು ಸೂಪರ್ ಆಗಿತ್ತು. ಇವತ್ತಿನ ಟಾಸ್ಕ್ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಟಫ್ ಆಗಿತ್ತು. ಅಶ್ವಿನಿ ಮತ್ತು ಜಾನ್ವಿಯ ಒಂದು ಟಾಸ್ಕ್ ವಿಚಾರದಲ್ಲಿ ಜಾನ್ವಿ ಅವರು ಸ್ವಲ್ಪ ಡಲ್ ಅಂತಲೇ ಹೇಳ್ಬೋದು. ಅಶ್ವಿನಿ ಅವರೇ ಸ್ಟ್ರಾಂಗ್ ಇದ್ದಾರೆ. ಇಬ್ಬರ ನಡುವೆ ಸಖತ್ತಾಗಿ ಒಂದು ಪೈಪೋಟಿ ಇವತ್ತು ನಡೆಯುತ್ತೆ. ಜಾನ್ವಿಯನ್ನ ಕೆಳಗಡೆ ಹಾಕಿ ಮಲಗಿಸ್ಬಿಡ್ತಾರೆ, ತುಣಿದು ಬಿಡ್ತಾರೆ. ಆ ರೀತಿಯ ಒಂದು ಟಾಸ್ಕ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅಶ್ವಿನಿ ಅವರು. ಅಶ್ವಿನಿ ಅವರು ಟಾಸ್ಕ್ ಸ್ಟ್ರಾಂಗ್ ಸ್ಪರ್ಧಿ ಅಂತಲೇ ಹೇಳ್ಬೋದು. ಜಾನ್ವಿನ ಕಂಪೇರ್ ಮಾಡಿದ್ರೆ ಅಶ್ವಿನಿಗೆ ತುಂಬಾ ಧೈರ್ಯ ಇದೆ ಮತ್ತು ಸಖತ್ತಾಗಿ ಟಾಸ್ಕನ್ನು ಆಡುವಂಥ ಒಂದು ಛಲವೂ ಕೂಡ ಇದೆ. ಬಲಶಾಲಿಯೂ ಕೂಡ ಹೌದು. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇಬ್ಬರಲ್ಲಿ ಅಶ್ವಿನಿ ಅವರೇ. ಸಖತ್ತಾಗಿ ಈಗ ತಂಡವನ್ನು ರಚನೆ ಮಾಡಿ ಕಾಲೇಜು ರೌಂಡ್ ಅಂತ ಹೇಳ್ಕೊಂಡು ಟಾಸ್ಕ್ ಕೂಡ ಶುರುವಾಗಿದೆ. ಎಲ್ಲರೂ ಕೂಡ ಆಟ ಆಡ್ತಾ ಇದ್ದಾರೆ. ಮಿಸ್ ಮಾಡದೆ ನೀವು ಕೂಡ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಎಂಬುದನ್ನು ತಪ್ಪದೆ ಕಮೆಂಟ್ ಮಾಡಿ. ನಿಮಗೆ ಯಾರು ಇಷ್ಟ, ಅಶ್ವಿನಿ ಇಷ್ಟನಾ ಜಾನ್ವಿ ಇಷ್ಟನ? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ನೋಡಬೇಕು ಯಾರು ಗೆಲ್ತಾರೆ, ಯಾರು ಈ ಸತಿ ನಾಮಿನೇಟ್ ಆಗ್ತಾರೆ, ಈ ವಾರ ಯಾರು ಆಚೆ ಹೋಗ್ತಾರೆ ಅಂತ.